ಮಧ್ಯಪ್ರದೇಶ ಲೋಕಸಭೆ ಚುನಾವಣೆಗೆ ಒಂದ್ ಕಡೆ ಬಿಜೆಪಿ ತಯಾರಿ ಜೋರಿರುವಾಗಲೇ ವಿಧಾನಸಭೆ ಚುನಾವಣೆಯಲ್ಲಿ ಮುಗ್ಗರಿಸಿರುವ ಕಾಂಗ್ರೆಸ್ ತನ್ನೆದುರಿನ ಕಠಿಣ ಹಾದಿಯ ಬಗ್ಗೆ ಕಂಗಾಲಾಗಿರುವಂತಿದೆ. ಕಾಂಗ್ರೆಸ್ ತಂತ್ರಗಳು ಕೂಡ ಗೆಲುವಿಗೆ ಪೂರಕವಾಗಿಲ್ಲದ ಹಿನ್ನೆಲೆಯಲ್ಲಿ ಅದು ಪೂರ್ತಿಯಾಗಿ ತನ್ನ ರಣತಂತ್ರಗಳನ್ನ ಬದಲಿಸಿಕೊಳ್ಳಲೇಬೇಕಾದ ಸವಾಲನ್ನ ಎದುರಿಸ್ತಾ ಇದೆ. ಮತ್ತೊಂದು ಕಡೆ ಛತ್ತೀಸ್ಗಢದಲ್ಲೂ ಕೂಡ ಪರಿಸ್ಥಿತಿ ಭಿನ್ನವಾಗಿಲ್ಲ. ರಾಜ್ಯದಲ್ಲಿ ಅಧಿಕಾರವನ್ನ ಕಳೆದುಕೊಂಡಿರುವ ಕಾಂಗ್ರೆಸ್ ಲೋಕಸಭೆ ಚುನಾವಣೆಗೆ ಸಜ್ಜಾಗೋ ಹಂತದಲ್ಲೇ ಆತ್ಮವಿಶ್ವಾಸ ಕಳೆದುಕೊಂಡಂತಾಗಿದೆ. ಇದನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಲೋಕಸಮರಕ್ಕೆ ಮುನ್ನುಡಿ ವಿಶೇಷ ಕಾರ್ಯಕ್ರಮ ಸರಣಿ. ಮಧ್ಯಪ್ರದೇಶದ ಒಟ್ಟು ಜನಸಂಖ್ಯೆ ಎಂಟು ಪಾಯಿಂಟ್ ಏಳು ಏಳು ಕೋಟಿ. ಅದರ ಒಟ್ಟು ಲೋಕಸಭಾ ಕ್ಷೇತ್ರಗಳು ಇಪ್ಪತ್ತೊಂಬತ್ತು. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಬಿಜೆಪಿ ಇಪ್ಪತ್ತೇಳು ಸ್ಥಾನಗಳಲ್ಲಿ ಗೆದ್ದಿದ್ರೆ ಕಾಂಗ್ರೆಸ್ ಗಳಿಸಿದ್ದು ಕೇವಲ ಎರಡು ಸ್ಥಾನಗಳು. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಬಿಜೆಪಿ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಗೆದ್ದಿತ್ತು. ಕಾಂಗ್ರೆಸ್ ಒಂದು ಕ್ಷೇತ್ರದಲ್ಲಿ ಮಾತ್ರ ಗೆಲುವನ್ನ ದಾಖಲಿಸಿತ್ತು. ಈಗ ಮಧ್ಯಪ್ರದೇಶದಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿಯೂ ಭಾರಿ ಬಹುಮತದ ಜಯ ದಾಖಲಿಸಿರುವ ಬಿಜೆಪಿ ಲೋಕಸಭೆ ಚುನಾವಣೆಗೆ ಹುಮ್ಮಸ್ಸಿನ ತಯಾರಿ ನಡೆಸ್ತಾ ಇದೆ. ವಿಧಾನಸಭೆ ಚುನಾವಣೆಯಲ್ಲಿನ ಬಿಜೆಪಿ ಪ್ರಚಂಡ ಗೆಲುವಿಗೆ ಐದು ಕಾರಣಗಳು ಮುಖ್ಯ ಅಂತ ಗುರುತಿಸಲಾಗುತ್ತೆ. ಲೋಕಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ ಅವನ್ನ ನಾವಿಲ್ಲಿ ಗಮನಿಸಬಹುದು. ಅದರಲ್ಲಿ ಮೊದಲನೆಯದ್ದು ಕಲ್ಯಾಣ ಕಾರ್ಯಕ್ರಮಗಳು, ಎರಡನೆಯದ್ದು ಟಿಕೆಟ್ ಹಂಚಿಕೆಯಲ್ಲಿ ಬಿಜೆಪಿ ತೋರಿಸಿದ ಚಾಣಾಕ್ಷತನ. ಅಭ್ಯರ್ಥಿಗಳ ಮೊದಲ ಪಟ್ಟಿಯನ್ನ ಚುನಾವಣೆಗಿಂತ ಮೂರು ತಿಂಗಳು ಮೊದಲೇ ಪ್ರಕಟ ಮಾಡಿತ್ತು. ನಿರ್ಣಾಯಕ ಮೂವತ್ತೊಂಬತ್ತು ಕ್ಷೇತ್ರಗಳ ಪಟ್ಟಿಯನ್ನ ಕಡೇ ಕ್ಷಣದಲ್ಲಿ ಪ್ರಕಟ ಮಾಡಿ ಅದರಲ್ಲಿ ಇಪ್ಪತ್ನಾಲ್ಕರಲ್ಲಿ ಗೆಲುವನ್ನ ಪಡೀತು. ಇನ್ನು ಮೂರನೇ ಅಂಶ, ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಬಿಂಬಿಸದೆ ಸಾಮೂಹಿಕ ನಾಯಕತ್ವ ಅಂತ ಹೇಳ್ಕೊಂಡಿದ್ದು. ಕೇಂದ್ರದ ಮಂತ್ರಿಗಳೂ ಸೇರಿದಂತೆ ಹಲವಾರು ಪ್ರಮುಖ ರಾಷ್ಟ್ರೀಯ ನಾಯಕರನ್ನ ವಿಧಾನಸಭೆ ಚುನಾವಣೆಯಲ್ಲಿ ಕಣಕ್ಕಿಳಿಸೋ ಮೂಲಕ ಮುಖ್ಯಮಂತ್ರಿ ಆಗಬಹುದಾದ ಹಲವು ಮುಖಗಳನ್ನ ಬಿಂಬಿಸಿದ ತಂತ್ರ ಬಹಳ ಪರಿಣಾಮ ಬೀರ್ತು. ನಾಲ್ಕನೇ ಅಂಶ, ಬುಡಕಟ್ಟು ಮತ್ತು ದಲಿತ ಮತಗಳು ಬಿಜೆಪಿ ಬಲವಾಗಿತ್ತು. ಐದನೆಯದ್ದು, ಚುನಾವಣೆಯನ್ನ ಅದು ನಿಭಾಯಿಸಿದ ರೀತಿ. ಬೂತ್ ಮಟ್ಟದಲ್ಲಿ ಅದು ಪಕ್ಷದ ಬಲವನ್ನ ಖಾತ್ರಿ ಮಾಡಿಕೊಂಡಿತ್ತು. ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯ ಇಂಥದ್ದೇ ಬಲ ಪರಿಣಾಮಕಾರಿಯಾಗಿ ಕೆಲಸ ಮಾಡಲಿದೆ ಅನ್ನೋದನ್ನ ಅಲ್ಲಗಳೆಯೋಕಾಗೋದಿಲ್ಲ. ಹಿಂದಿ ಭಾಷಿಕ ರಾಜ್ಯಗಳ ಮನಸ್ಥಿತಿ ಬಿಜೆಪಿಯ ಬಗೆಗೆ ಒಲವು ಹೊಂದಿರೋದು ಕೂಡ ವಿಧಾನಸಭೆ ಚುನಾವಣೆಯಲ್ಲಿ ಮತ್ತೊಮ್ಮೆ ಸ್ಪಷ್ಟ ಆಗಿದ್ದು, ಲೋಕಸಭೆ ಚುನಾವಣೆಯಲ್ಲೂ ಅದು ಮುಂದುವರಿಬಹುದು ಅಂತ ಕಾಣಿಸ್ತಾ ಇದೆ. ಕಳೆದ ವಿಧಾನಸಭೆ ಚುನಾವಣೆ ಹೊತ್ತಲ್ಲಿ ಕಾರ್ವಾನ್ ಮಾಡಿದ ವಿಶ್ಲೇಷಣೆಯೊಂದರಲ್ಲಿ ಕೆಲವು ಮಾತುಗಳು ಕಾಂಗ್ರೆಸ್ ಸ್ಥಿತಿ ಮಧ್ಯಪ್ರದೇಶದಲ್ಲಿ ಹೇಗಿದೆ ಅನ್ನೋದನ್ನ ಹೇಳಿತ್ತು. ಅದರ ಪ್ರಕಾರ ನಾವು ನೋಡೋದಾದ್ರೆ ಬಿಜೆಪಿ ಯಶಸ್ಸಿಗೆ ಕಾಂಗ್ರೆಸ್ನ ವೈಫಲ್ಯ, ಅದರ ಹೊಂದಾಣಿಕೆಗಳು ಮತ್ತು ಅದರ ಬೂಟಾಟಿಕೆಗಳು ಕಾರಣ ಎನ್ನುವ ಆ ವಿಶ್ಲೇಷಣೆ ತನ್ನ ಸತತ ಸೋಲಿನಿಂದ ಪಕ್ಷ ಏನನ್ನಾದ್ರೂ ಇಲ್ಲಿ ತನಕ ಕಲ್ತಿದ್ಯಾ ಅಂತಾನೂ ಕೇಳಿತ್ತು. ಕಾಂಗ್ರೆಸ್ ಪಕ್ಷ ಒಂದು ಕಾಲದ ಘಟಾನುಘಟಿ ನಾಯಕರ ನಂತರ ಬದಲಾವಣೆಗೆ ಅನುಗುಣವಾದ ನಾಯಕತ್ವವನ್ನ ಪಡೆಯದೇ ಹೋದದ್ರ ಕಡೆ ಅದು ಬೆರಳನ್ನ ತೋರಿಸುತ್ತೆ. ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ನ ವೈಫಲ್ಯ ಬಹುಶಃ ಅದರ ರಾಷ್ಟ್ರೀಯ ವೈಫಲ್ಯದ್ದೇ ಕಥೆಯನ್ನ ಹೇಳುತ್ತೆ. ತನ್ನ ಶಕ್ತಿಯನ್ನ ಬೆಳೆಸಿಕೊಳ್ಳದ ಸ್ಥಿತಿಯಿಂದ ಶುರುವಾಗುವ ಅದರ ಸೋಲು ಬಿಜೆಪಿಯ ಆಲೋಚನಾ ವಿಧಾನಕ್ಕೆ ಶರಣಾಗೋದ್ರೊಂದಿಗೆ ಕೊನೆಗೊಳ್ಳುತ್ತೆ. ವಿಧಾನಸಭೆ ಚುನಾವಣೆ ಗೆಲುವಿನ ಬಳಿಕ ಬಿಜೆಪಿ ತೆಗೆದುಕೊಂಡ ನಾಯಕತ್ವದ ಕುರಿತ ತೀರ್ಮಾನಗಳು ಕೂಡ ಅದರ ಲೋಕಸಭೆ ರಣತಂತ್ರದ ಭಾಗವಾಗಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಮಧ್ಯಪ್ರದೇಶದಲ್ಲಿ ಯಾದವರೇ ಬಹುಸಂಖ್ಯಾತರು. ಇದನ್ನೇ ಗಮನದಲ್ಲಿಟ್ಟುಕೊಂಡು ನೂತನ ಮುಖ್ಯಮಂತ್ರಿ ಆಯ್ಕೆ ಮಾಡೋ ಸಂದರ್ಭದಲ್ಲೂ ಆ ಸಮುದಾಯದ ನಾಯಕ ಮೋಹನ್ ಯಾದವ್ ಅವರನ್ನೇ ಬಿಜೆಪಿ ಆಯ್ಕೆ ಮಾಡಿದೆ. ಹಾಗೇನೆ ದಲಿತ ಮತ್ತು ಬ್ರಾಹ್ಮಣ ಸಮುದಾಯದ ಇಬ್ಬರು ನಾಯಕರಿಗೆ ಉಪಮುಖ್ಯಮಂತ್ರಿ ಪಟ್ಟ ನೀಡಿದೆ. ಈ ಮೂಲಕ ಮಧ್ಯಪ್ರದೇಶದ ಜಾತಿ ಸಮೀಕರಣ ಹಾಗೂ ಬಿಜೆಪಿ ನಾಯಕರ ಪ್ರಾಬಲ್ಯದ ಆಧಾರದ ಮೇಲೆ ಬಿಜೆಪಿ ಅಧಿಕಾರ ಹಂಚಿಕೆ ಮಾಡಿದೆ. ಈ ನಡೆ ಜಾತಿ ಸಮೀಕರಣದ ಕಾರಣಕ್ಕಾಗಿ ಮಾತ್ರವಲ್ಲ, ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲೂ ಮಹತ್ವವನ್ನ ಪಡೆದುಕೊಳ್ಳುತ್ತೆ. ಹಿಂದಿ ಬೆಲ್ಟ್ನ ರಾಜ್ಯಗಳಲ್ಲಿ ಯಾದವ ಸಮುದಾಯದ ಮತದಾರರನ್ನ ಸೆಳೆಯೋಕೆ ಮುಂದಾಗಿರೋ ಬಿಜೆಪಿ ಉತ್ತರ ಪ್ರದೇಶದ ಅಖಿಲೇಶ್ ಯಾದವ್ ಹಾಗೂ ಬಿಹಾರದ ತೇಜಸ್ವಿ ಯಾದವ್ಗೂ ತಿರುಗೇಟನ್ನ ನೀಡೋಕೆ ಮೋಹನ್ ಯಾದವ್ ಅವರನ್ನ ಮುಖ್ಯಮಂತ್ರಿ ಮಾಡಿದೆ. ಜಾತಿ ಜನಗಣತಿ ವಿಷಯವನ್ನ ಲೋಕಸಭೆ ಚುನಾವಣೆಯಲ್ಲಿ ಇಂಡಿಯಾ ಪ್ರತಿಪಕ್ಷ ಮೈತ್ರಿಕೂಟ ಪ್ರಬಲ ಅಸ್ತ್ರವನ್ನಾಗಿಸುವ ಸಾಧ್ಯತೆ ಇರೋದ್ರಿಂದಾನೇ ಆ ಕಾರಣದಿಂದಲೂ ಹಿಂದುಳಿದ ವರ್ಗಕ್ಕೆ ಸಿಎಂ ಪಟ್ಟ ನೀಡಿರೋದು ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಬಿಜೆಪಿಯ ಈ ತಂತ್ರಕ್ಕೆ ಪ್ರತಿಯಾಗಿ ಅನ್ನುವಂತೆ ಕಾಂಗ್ರೆಸ್ ಕೂಡ ಈಗ ರಾಜ್ಯದಲ್ಲಿ ಬದಲಾವಣೆಯನ್ನ ಮಾಡ್ಕೊಳ್ತಾ ಇದೆ. ವಿಧಾನಸಭೆ ಚುನಾವಣೆಯಲ್ಲಿನ ಕಳಪೆ ಸಾಧನೆ ಬಳಿಕ ಇದೀಗ ರಾಜ್ಯ ಘಟಕದ ಅಧ್ಯಕ್ಷರನ್ನ ಬದಲಾವಣೆ ಮಾಡಲಾಗಿದೆ. ಮಧ್ಯಪ್ರದೇಶ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾಗಿ ಹಿಂದುಳಿದ ವರ್ಗಗಳ ನಾಯಕ ಜಿತು ಪಟ್ಟಾರಿ ಅವರನ್ನ ನೇಮಕ ಮಾಡಲಾಗಿದೆ. ಇದಷ್ಟೇ ಅಲ್ಲದೆ ಬುಡಕಟ್ಟು ಸಮುದಾಯದ ಉಮಂಗ್ ಸಿಂಗರ್ ಅವರನ್ನ ಸಿಎಲ್ಪಿ ನಾಯಕರನ್ನಾಗಿ ಮತ್ತು ಬ್ರಾಹ್ಮಣ ಸಮುದಾಯದ ಹೇಮಂತ್ ಕಟಾರೆ ಅವರನ್ನ ಮಧ್ಯಪ್ರದೇಶದ ಉಪನಾಯಕನನ್ನಾಗಿ ನೇಮಕ ಮಾಡಲಾಗಿದೆ. ಆದರೆ ಕಾಂಗ್ರೆಸ್ನ ಈ ತಂತ್ರಗಾರಿಕೆ ಎಷ್ಟು ಪರಿಣಾಮ ಬೀರುತ್ತೆ ಅನ್ನೋದು ಈಗಲೇ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇಂಡಿಯಾ ಮೈತ್ರಿಕೂಟ ಜಾತಿ ಜನಗಣತಿ ವಿಚಾರವನ್ನ ಮುಂದೆ ಮಾಡೋದು ಮಧ್ಯಪ್ರದೇಶದಲ್ಲಿ ಎಷ್ಟರ ಮಟ್ಟಿಗೆ ಫಲ ಕೊಡಬಹುದು ಅನ್ನೋದು ಮತ್ತೊಂದು ಪ್ರಶ್ನೆ. ಈ ಪ್ರಶ್ನೆಯನ್ನ ವಿಶ್ಲೇಷಣೆಗಳ ಪ್ರಕಾರ ನೋಡೋದಾದ್ರೆ ಯುಪಿ ಮತ್ತು ಬಿಹಾರದಲ್ಲಿ ಜಾತಿ ಗಣತಿ ಪರಿಣಾಮ ಬೀರೋ ರೀತಿಯಲ್ಲಿ ಮಧ್ಯಪ್ರದೇಶದಲ್ಲಿ ಬೀರೋದಿಲ್ಲ. ಅದಕ್ಕೆ ಕಾರಣ ಅಲ್ಲಿನ ಒಬಿಸಿ ಸಮುದಾಯ ಇದ್ಯಾವುದರ ಬಗ್ಗೆನೂ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಪಕ್ಷದಲ್ಲಿನ ಒಬಿಸಿ ಸಮುದಾಯದ ನಾಯಕರೇ ಕೈಗೆತ್ತಿಕೊಳ್ಳಬಹುದಾದಂಥ ಸಾಮಾಜಿಕ ನ್ಯಾಯದ ಕಾರ್ಯಕ್ರಮಗಳು ಮಾತ್ರನೇ ಕೊಂಚ ಪರಿಣಾಮವನ್ನ ಬೀರಬಹುದು. ಇನ್ನು ಕಾಂಗ್ರೆಸ್ ಪಾಲಿನ ಮತ್ತೊಂದು ದೊಡ್ಡ ತೊಡಕು ಅಂತಂದ್ರೆ ಅದು ಮೇಲ್ಜಾತಿಯ ಬೆಂಬಲವನ್ನ ಗಳಿಸೋಕ್ ಆಗದೆ ಇರೋದು. ಇದೇ ಸಂದರ್ಭದಲ್ಲಿ ಬಿಜೆಪಿಗಿರುವ ಒಬಿಸಿ ಬೆಂಬಲವನ್ನ ಒಡೆಯೋದು ಕೂಡ ಕಾಂಗ್ರೆಸ್ಗೆ ಸಾಧ್ಯ ಇಲ್ಲ. ಇನ್ನು ಛತ್ತೀಸ್ಗಢದ ವಿಚಾರಕ್ಕೆ ಬರೋದಾದ್ರೆ ಛತ್ತೀಸ್ಗಢ ರಾಜ್ಯದ ಒಟ್ಟು ಜನಸಂಖ್ಯೆ ಎರಡು ಪಾಯಿಂಟ್ ಒಂಬತ್ತು ನಾಲ್ಕು ಕೋಟಿ. ಇದರಲ್ಲಿ ಹಿಂದೂಗಳ ಸಂಖ್ಯೆ ಶೇಕಡ ತೊಂಬತ್ಮೂರಕ್ಕಿಂತ ಹೆಚ್ಚು. ಎರಡ್ ಸಾವಿರನೇ ಇಸ್ವಿಯಲ್ಲಿ ರಾಜ್ಯ ಸ್ಥಾಪನೆ ಆದಾಗಿನಿಂದಲೂ ಕಾಂಗ್ರೆಸ್ ಮತ್ತು ಬಿಜೆಪಿಯವರೇ ಇಲ್ಲಿ ಪ್ರಮುಖ ಪಕ್ಷಗಳು. ಇತರ ರಾಜಕೀಯ ಪಕ್ಷಗಳು ಅಂತಂದ್ರೆ ಬಿಎಸ್ಪಿ ಮತ್ತು ಜೆಸಿಸಿ. ಈ ರಾಜ್ಯದಲ್ಲಿ ಒಟ್ಟು ಹನ್ನೊಂದು ಲೋಕಸಭಾ ಕ್ಷೇತ್ರಗಳಿದೆ.
ಎರಡ್ ಸಾವಿರದ ನಾಲ್ಕರ ಚುನಾವಣೆಯಿಂದಲೂ ಇಲ್ಲಿ ಬಿಜೆಪಿಯೇ ಪ್ರಾಬಲ್ಯವನ್ನ ಸಾಧಿಸ್ಕೊಂಡು ಬಂದಿದೆ. ಲೋಕಸಭೆಯಲ್ಲಿ ಬಿಜೆಪಿ ಎದುರು ಕಾಂಗ್ರೆಸ್ ಗೆಲ್ತಾ ಬಂದಿರೋದು ಒಂದೊಂದೇ ಸ್ಥಾನಗಳನ್ನ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಮಾತ್ರನೇ ಎರಡು ಸ್ಥಾನಗಳನ್ನ ಕಾಂಗ್ರೆಸ್ ಗೆದ್ದಿತ್ತು. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ರಾಜ್ಯದಲ್ಲಿದ್ದಂಥ ತನ್ನ ಅಧಿಕಾರವನ್ನ ಕಾಂಗ್ರೆಸ್ ಕಳ್ಕೊಂಡಿದೆ. ಛತ್ತೀಸ್ಗಢ ರಾಜ್ಯದ ಒಟ್ಟು ಜನಸಂಖ್ಯೆ ಪೈಕಿ ಆದಿವಾಸಿ ಸಮುದಾಯದ ಪ್ರಮಾಣ ಅತಿ ಹೆಚ್ಚು, ಅಂದ್ರೆ ಶೇಕಡ ಮೂವತ್ತೆರಡರಷ್ಟು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಬಿಜೆಪಿ ಆದಿವಾಸಿ ಪ್ರಾಬಲ್ಯದ ಸರ್ಗುಜಾ ಮತ್ತು ಬಸ್ತಾರ್ ಜಿಲ್ಲೆಗಳ ಇಪ್ಪತ್ತಾರು ಕ್ಷೇತ್ರಗಳ ಪೈಕಿ ಇಪ್ಪತ್ತೆರಡು ಕ್ಷೇತ್ರಗಳಲ್ಲಿ ಜಯಭೇರಿ ಬಾರಿಸಿದೆ. ಇನ್ನು ಛತ್ತೀಸ್ಗಢದ ಅಕ್ಕಪಕ್ಕದ ರಾಜ್ಯಗಳ ಬುಡಕಟ್ಟು ಸಮುದಾಯವನ್ನು ಸೇರಿಸಿಕೊಂಡ್ರೆ ಅವರ ಸಂಖ್ಯಾಬಲ ದೊಡ್ಡದು. ಇದೇ ಸಮುದಾಯದ ವಿಷ್ಣುದೇವ್ ಸಾಯ್ ಅವರನ್ನ ನೂತನ ಮುಖ್ಯಮಂತ್ರಿಯನ್ನಾಗಿ ಆರಿಸೋ ಮೂಲಕ ಆದಿವಾಸಿಗಳ ಮನವನ್ನ ಗೆಲ್ಲೋಕೆ ಬಿಜೆಪಿ ಬಲೆ ಬೀಸಿದೆ. ವಿಷ್ಣುದೇವ್ ಸಾಯ್ ಅವರನ್ನ ಮುಖ್ಯಮಂತ್ರಿ ಮಾಡಿರೋದ್ರ ಹಿಂದೆ ಲೋಕಸಭೆ ಚುನಾವಣೆಯ ತಂತ್ರಗಾರಿಕೆನೂ ಇದೆ. ಛತ್ತೀಸ್ಗಢ ಹಾಗೂ ಸುತ್ತಮುತ್ತಲ ರಾಜ್ಯಗಳಲ್ಲಿ ಆದಿವಾಸಿಗಳ ಪ್ರಾಬಲ್ಯದ ಒಟ್ಟು ಎಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳಿದೆ. ಈ ಕ್ಷೇತ್ರಗಳಲ್ಲಿ ಗೆಲುವಿಗಾಗಿ ಆದಿವಾಸಿಗಳ ಬೆಂಬಲ ಗಳಿಸೋಕೆ ವಿಷ್ಣುದೇವ್ ಸಾಯ್ ಆಯ್ಕೆ ನೆರವಾಗಬಹುದು ಅನ್ನೋದು ಬಿಜೆಪಿ ಲೆಕ್ಕಾಚಾರ. ಛತ್ತೀಸ್ಗಢ ಕಾಂಗ್ರೆಸ್ನಲ್ಲಿ ವಿಧಾನಸಭೆ ಸೋಲಿನ ಬಳಿಕ ರಾಜೀನಾಮೆ ಪರ್ವವೇ ಮುಂದುವರೆದಿದೆ. ಇಬ್ಬರ ಉಚ್ಚಾಟನೆ, ಕೆಲವರಿಗೆ ಶೋಕಾಸ್ ನೋಟಿಸ್ ನಡುವೆನೇ ಕೆಲವರು ರಾಜೀನಾಮೆಯನ್ನು ಕೊಟ್ಟಿದ್ದು ಪಕ್ಷ ಲೋಕಸಭೆ ಚುನಾವಣೆಗೆ ಹಲವು ತೊಡಕುಗಳ ನಡುವೆನೇ ಸಜ್ಜಾಗಬೇಕಿದೆ. ತಾನು ಸೋತಿರುವಂತ ರಾಜ್ಯದಲ್ಲಿ ಲೋಕಸಭೆ ಅಖಾಡದ ಕಡೆಗಿನ ಕಾಂಗ್ರೆಸ್ ಹಾದಿ ಸುಲಭವಂತೂ ಇಲ್ಲ ಅನ್ನೋದು ಸ್ಪಷ್ಟ ಇದೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.